ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ ರತ್ನಪ್ರಪಂಚ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವು ನೋಡ್ತಾ ಇದ್ದೀರಾ ರತ್ನಪ್ರಪಂಚ ಚಾನಲ್ನಲ್ಲಿ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರ್. ಬನ್ನಿ ಇವತ್ತೊಂದು ವಿಚಾರದ ಬಗ್ಗೆ ಮಾತಾಡೋಣ. ನಾವು ಅಂದುಕೊಂಡಂತಹ ಜೀವನ ನಮಗೆ ಸಿಗಬೇಕು ಅಂದರೆ ನಾವು ಏನೆಲ್ಲ ಮಾಡಬೇಕೆನ್ನುವಂಥ ವಿಚಾರವಾಗಿ ಮಾತಾಡ್ತಾ ಹೋಗ್ತೀನಿ. ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ ಒಳ್ಳೆ ಜೀವನದಲ್ಲಿ ಬದುಕಬೇಕು ಅಂತ? ಪ್ರತಿಯೊಬ್ಬರಿಗೂ ಕೂಡ ಒಂದು ಒಳ್ಳೆ ಜೀವನದಲ್ಲಿ ಬದುಕಬೇಕು ಅನ್ನುವಂಥ ಆಸೆ ಖಂಡಿತವಾಗಿ ಇರುತ್ತೆ. ಆದರೆ ನಾವು ಆ ಒಳ್ಳೆ ಜೀವನವನ್ನು ಬದುಕಬೇಕು ಅಂದರೆ ನಾವು ಯಾವ ರೀತಿ ಯೋಚನೆ ಮಾಡಬೇಕು, ಯಾವ ರೀತಿಯಾಗಿ ನಾವು ಯೋಚನೆ ಮಾಡಿದರೆ ನಮಗೆ ಒಳ್ಳೆಯ ಜೀವನ, ಒಳ್ಳೆಯ ಬದುಕು ಸಿಗುತ್ತೆ ಎನ್ನುವಂಥದ್ದು ತುಂಬ ಮುಖ್ಯ ಆಗುತ್ತೆ. ಸೊ ಆ ವಿಚಾರವಾಗಿ ನಾನು ಮಾತಾಡ್ತಾ ಹೋಗ್ತೀನಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವೀಕ್ಷಣೆ ಮಾಡಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮತ್ತು ಕಮೆಂಟನ್ನು ಮಾಡಿ. ನಾವು ಅಂದುಕೊಂಡಿದ್ದ ಜೀವನ ನಮಗೆ ಸಿಗಬೇಕು. ಎಲ್ಲರಿಗೂ ಆಸೆ ಇರುತ್ತೆ ಅಲ್ವಾ, ಕಾರ್ ತಗೋಬೇಕು, ಒಳ್ಳೆ ಸ್ವಂತ ಮನೆಯನ್ನು ಕಟ್ಟಿಸ್ಕೊಳ್ಬೇಕು, ಒಳ್ಳೆ ಜೀವನವನ್ನು ಕಟ್ಕೋಬೇಕು, ನನ್ನ ಬದುಕಲ್ಲಿ ಒಳ್ಳೆಯ ಸಂಗಾತಿ ಬೇಕು ಅಂತ ಪ್ರತಿಯೊಬ್ಬರಲ್ಲಿ ಕೂಡ ಒಂದು ಕನಸನ್ನು ಕಟ್ಕೊಂಡಿರ್ತಾರೆ. ಆ ಕನಸು ನನಸಾಗಬೇಕು ಅಂದರೆ ಏನು ಮಾಡಬೇಕು ನಾವು ಅಂದರೆ, ನಮ್ಮ ಒಂದು ಮನಸ್ಥಿತಿಯನ್ನು, ನಮ್ಮಲ್ಲಿ ಮರುವಂತಹ ಮನಸ್ಥಿತಿಯನ್ನು ತುಂಬ ದೃಢವಾಗಿ ಇಟ್ಕೊಳ್ಬೇಕಾಗುತ್ತೆ. ಹೇಗೆ ದೃಢವಾಗಿ ಇಟ್ಕೊಳ್ಳೋದು ಅಂತ ಒಂದು ಪ್ರಶ್ನೆ ಬರುತ್ತೆ. ಸೊ ದೃಢವಾಗಿ ಇಟ್ಕೊಳ್ಳೋದಂದರೆ ಹೇಗೆ? ನಾವು ಯೋಚನೆ ಮಾಡಿದಂತಹ ಪ್ರತಿಯೊಂದು ಒಳ್ಳೆಯ ಜೀವನ ನಮಗೆ ಸಿಗಬೇಕಂದ್ರೆ ನಾವು ಏನು ಮಾಡಬೇಕು ಅಂತ. ಅದಕ್ಕೆ ನಾವು ಹೊಸ ರೀತಿಯಾದಂಥ ಯೋಚನೆಗಳನ್ನು ಮಾಡ್ತಾನೇ ಇರಬೇಕು, ಅದನ್ನು ಫೀಲ್ ಮಾಡ್ತಾ ಬರಬೇಕು. ನನಗೆ ಒಳ್ಳೆ ಜೀವನ ಸಿಕ್ಕಿದೆ, ನನಗೆ ಒಳ್ಳೆ ಬದುಕು ಸಿಕ್ಕಿದೆ, ನಾನಿನ್ನೂ ಜೀವಂತವಾಗಿದ್ದೀನಿ ಎನ್ನುವಂತಹ ಒಂದು ಮನಸ್ಥಿತಿ ನಮಗೆ ಸದಾ ಇರಬೇಕಾಗುತ್ತೆ. ನಾವು ಹೇಗಿದ್ದೀವಿ ಅಂದರೆ, ನಾವು ಏನನ್ನ ಮಾತಾಡ್ತೀವೋ, ನಾವು ಏನನ್ನ ಮಾಡ್ತೀವೋ ಅದೇ ನಮ್ಮ ಜೀವನಕ್ಕೆ ಸಿಗುತ್ತೆ. ಅದಕ್ಕೆ ನಾವು ಒಳ್ಳೆಯದನ್ನು ಮಾತಾಡುವಂಥದ್ದು, ಒಳ್ಳೆಯ ಯೋಚನೆಗಳನ್ನು ಮಾಡುವಂಥದ್ದು ಸದಾ ರೂಢಿ ಮಾಡ್ಕೋಬೇಕು. ನನ್ನ ಕೈಲಿ ಏನೋ ಒಂದು ಕೆಲಸ ಆಗ್ತಿಲ್ಲ ಅಂತ ಹೇಳಬಾರ್ದು.
ನಮ್ಮ ಕೈಲಿ ಆ ಕೆಲಸ ಆಗುತ್ತೋ ಅಥವಾ ಆಗೋದಿಲ್ವೋ ಗೊತ್ತಿಲ್ಲ, ಆದರೆ ನಾನು ಮಾಡ್ತೀನಿ ಎನ್ನುವಂತಹ ಒಂದು ಮನಸ್ಥಿತಿ ನಮ್ಮಲ್ಲಿರಬೇಕು. ನಾವು ಅಂದ್ಕೊಳ್ಳುವಂತಹ ಪ್ರತಿಯೊಂದು ಕೆಲಸಗಳಲ್ಲಿ ಕೂಡ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡೋದನ್ನು ನಾವು ಕಲಿಬೇಕು. ಹೇಗೆ ಪಾಸಿಟಿವ್ ಆಗಿ ಥಿಂಕ್ ಮಾಡೋದು? ಕೆಲವೊಂದು ಸರಿ ನಮಗೆ ಗೊತ್ತಿರಲ್ಲ, ನಮಗೆ ಗೊತ್ತಿಲ್ಲದೇ ನೆಗೆಟಿವನ್ನು ಥಿಂಕ್ ಮಾಡೋ ಪ್ರಯತ್ನವನ್ನು ನಾವು ಮಾಡಿಬಿಡ್ತೀವಿ. ಒಂದು ಸಣ್ಣ ವಿಚಾರವನ್ನು, ಒಂದು ಸಣ್ಣ ಉದಾಹರಣೆಯನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ. ಏನಂದರೆ, ಈಗ ನೀವು ಯಾವುದೋ ಒಂದು ದಾರಿನಲ್ಲಿ ಹೋಗ್ತಾ ಇದ್ದೀರಾ ಅಂತ ಅಂದ್ಕೊಳ್ಳಿ. ನೀವು ದಾರಿನಲ್ಲಿ ಹೋಗ್ತಾ ಇದ್ದೀರಾ, ಅಲ್ಲಿ ಒಬ್ಬ ಭಿಕ್ಷಕನನ್ನು ನೋಡ್ತೀರಾ ನೀವು. ಆ ಭಿಕ್ಷಕನನ್ನು ನೋಡಿದ ತಕ್ಷಣವೇ ನಿಮಗೆ ಸಿಂಪತಿ ಬರುತ್ತೆ ಅಲ್ವಾ? ಕಾಲಿಲ್ಲದೆ ಇರುವಂಥ ಯಾರೋ ಒಬ್ಬ ಭಿಕ್ಷಕನನ್ನು ನೋಡಿದ ತಕ್ಷಣವೇ, ಕಣ್ಣಿಲ್ದಿರುವಂಥ ಒಬ್ಬ ಯಾರೋ ವ್ಯಕ್ತಿಯನ್ನು ನೋಡಿದ ತಕ್ಷಣವೇ ನಿಮ್ಮಲ್ಲಿ ಎಂತಹ ಮನಸ್ಥಿತಿ ಬರುತ್ತಂದರೆ ಒಂದು ಸಿಂಪತಿಯ ಮನಸ್ಥಿತಿ ಬರುತ್ತೆ. ಆ ಸಿಂಪತಿ ಬಂದ ತಕ್ಷಣವೇ ನಾವೇನು ಮಾಡ್ತೀವಿ? ನಮ್ಮ ಹತ್ರ ಇರುವಂಥ ಎಲ್ಲ ಒಡವೆಯನ್ನು ಬಿಚ್ಚಿ ನಮ್ಮ ಹತ್ರ ಇರುವಂಥ ಎಲ್ಲ ದುಡ್ಡನ್ನು ಕೊಟ್ಬಿಡ್ತೀವ ಆ ವ್ಯಕ್ತಿಗೆ? ಯೋಚನೆ ಮಾಡಿ, ಕೊಡ್ತೀವ ನಾವೇನಾದರೂ? ಇಲ್ಲ. ಏನು ಮಾಡ್ತೀವಿ? ನಮ್ಮ ಕೈಲಾದಂತಹ ಸ್ವಲ್ಪ ಮಟ್ಟಿಗೆ ನಾವು ಹಣವನ್ನು ಕೊಡ್ತೀವಿ ಅಲ್ವಾ? ಕೊಟ್ಟು ಮುಂದಕ್ಕೆ ಹೋದ ನಂತರ ಯಾವುದೋ ಒಂದು ನಮಗೆ ಗೊತ್ತಿರುವಂಥ ಒಬ್ಬ ಯಾರೋ ಒಬ್ಬ ತುಂಬ ರಿಚ್ ಪರ್ಸನ್ ಅಂತ ಅಂದ್ಕೊಳ್ಳೋಣ, ತುಂಬ ಆಗರ್ಭ ಶ್ರೀಮಂತ ಅಂತ ಹೇಳೋಣ, ತುಂಬ ನಮಗೆ ಬೇಕಾಗಿರುವಂಥವ್ರು, ತುಂಬ ಆತ್ಮೀಯರು ಅಂತ ಅಂದ್ಕೊಳ್ಳೋಣ. ಅವರಿಗೆ ಯಾವುದೇ ದುಡ್ಡಿನ ಕೊರತೆನೂ ಇರೋದಿಲ್ಲ, ಅವರಿಗೆ ಯಾವುದೇ ದುಡ್ಡಿನ ಕೊರತೆನೇ ಇರೋದಿಲ್ಲ. ಅವರ ಮನೆಯಲ್ಲಿ ಯಾವುದಾದ್ರೂ ಒಂದು ಸಮಾರಂಭನೋ ಏನಾದರೂ ಒಂದು ಕಾರ್ಯಕ್ರಮವನ್ನು ಇದ್ದಾಗ ನಾವೇನು ಮಾಡ್ತೀವಿ? ಅವ್ರಿಗೆ ನಾವೇನು ಮಾಡ್ತೀವಿ? ತುಂಬ ಕಾಸ್ಟ್ಲಿ ಆಗಿರುವಂಥ ಗಿಫ್ಟನ್ನು ಕೊಡ್ತೀವಿ, ತುಂಬ ಅಮೌಂಟು ತುಂಬ ರಿಚ್ ಆಗಿರುವಂಥ ಗಿಫ್ಟನ್ನು ಕೊಡ್ತೀವಿ. ಯಾಕೆ ಕೊಡ್ತೀವಿ? ಅವರನ್ನು ಇಂಪ್ರೆಸ್ ಮಾಡಲಿಕ್ಕೆ ಅಂತ ಹೇಳ್ಬೋದು. ಏನೋ ಅವ್ರ ಮೇಲೆ ಜಾಸ್ತಿ ಅಭಿಮಾನ ಇದೆ ಅಂತ ಹೇಳ್ಬೋದು. ಈ ರೀತಿ ಕೊಟ್ಟಾಗ ನೋಡಿ, ನಮ್ಮ ಮನಸ್ಸಲ್ಲೇ ಈ ರೀತಿ ಭಾವನೆ ಬರುತ್ತೆ. ಏನಂತ ಹೇಳಿ ಅಂದರೆ, ಒಬ್ಬ ಭಿಕ್ಷುಕ ಕಂಡಾಗ ಅವನಲ್ಲಿ ಏನೂ ಇಲ್ಲ ಅಂದಾಗ ನಮ್ಮಲ್ಲಿರುವಂಥ ಸಿಂಪತಿಯಿಂದ ಸ್ವಲ್ಪವನ್ನು ಕೊಡ್ತೀವಿ ಆ ವ್ಯಕ್ತಿಗೆ. ಅದೇ ತುಂಬ ಇರುವಂತಹ ವ್ಯಕ್ತಿಗೆ, ತುಂಬ ಶ್ರೀಮಂತನಾಗಿರುವಂತಹ ವ್ಯಕ್ತಿಗೆ ಏನು ಮಾಡ್ತೀವಿ ನಾವು? ತುಂಬ ಕಾಸ್ಟ್ಲಿ ಆಗಿರುವಂತಹ ಗಿಫ್ಟನ್ನು, ತುಂಬ ಕಾಸ್ಟ್ಲಿ ಬೆಲೆ ಬಾಳುವಂತಹ ಒಂದು ಯಾವುದೋ ಒಂದು ಉಡುಗೊರೆಯನ್ನು ನಾವು ಕೊಡ್ತೀವಿ.
ಯೂನಿವರ್ಸ್ ಕೂಡ ಅದೇ ರೀತಿ. ಏನಂದರೆ, ನೀನು ನಿನ್ನ ಮನಸ್ಥಿತಿ ಏನು ಮಾಡ್ತಿರುತ್ತಂದರೆ, ನೀನು ಇರುವಂಥವ್ರಿಗೆ ಕೊಡೋಕೆ ಪ್ರಯತ್ನ ಪಡ್ತೀಯಲ್ವಾ, ಅದಕ್ಕೆ ನಾವೀಗ ಖುಷಿ ಖುಷಿಯಾಗಿದ್ದೀವಿ ಅಂದರೆ ಯೂನಿವರ್ಸ್ ಕೂಡ ನಮಗೆ ಖುಷಿಯನ್ನೇ ಕೊಡ್ತಾ ಇರುತ್ತಂತೆ. ನಾನು ತುಂಬ ದೊಡ್ಡ ಶ್ರೀಮಂತನಿದ್ದೀನಿ ಅನ್ನುವಂಥ ನಾವು ಭಾವನೆಯಲ್ಲಿ ನಾವಿದ್ರೆ ನಮಗೆ ಗೊತ್ತಿಲ್ಲದೇನೆ ನಮಗೇನಾಗುತ್ತೆ, ಶ್ರೀಮಂತಿಕೆ ಬರ್ತಾ ಹೋಗುತ್ತೆ. ನಾನು ತುಂಬ ಖುಷಿಯಾಗಿದ್ದೀನಿ, ನನಗೆ ಬೇಕಾಗಿದ್ದೆಲ್ಲ ಸಿಗ್ತಾ ಇದೆ ಜೀವನದಲ್ಲಿ ಅನ್ನುವಂಥ ಒಂದು ಮನಸ್ಥಿತಿ ನಮಗಿತ್ತು ಅಂದರೆ ಯೂನಿವರ್ಸ್ ಕೂಡ ಏನು ಮಾಡುತ್ತೆ, ನಮಗೆ ಎಲ್ಲವನ್ನ ಕೊಡುವಂಥ ಪ್ರಯತ್ನ ಮಾಡ್ತಾ ಹೋಗುತ್ತೆ. ಅದಕ್ಕೆ ಹೇಳಿದ್ದು ನಾನು, ನಾವು ಅಂದುಕೊಂಡಿರುವಂಥ ಜೀವನ ನಾವು ಬಯಸಬೇಕು ಅಂದರೆ ನಾವು ಅಂದುಕೊಳ್ಬೇಕು ಮೊದಲು. ಆ ಅಂದ್ಕೊಂಡಿರುವಂಥ ಜೀವನ ನಮ್ದಾಗಬೇಕು ಅಂದರೆ ನಾವು ಪ್ರತಿ ಕ್ಷಣ ಕೂಡ ಅಂದ್ಕೊಳ್ತಾನೆ ಇರಬೇಕು. ನಾವು ಏನೋ ಅಂದ್ಕೊಳ್ದೇನೆ, ಏನೋ ಬೇಡ್ಕೊಳ್ದೇನೆ ಬೇರೆ ಯಾವುದೇ ರೀತಿಯಾಗಿ ಯೋಚನೆ ಮಾಡ್ತಾ ಹೋದರೆ ಏನಾಗುತ್ತೆ, ಅದೇ ಮನಸ್ಥಿತಿ ಯೂನಿವರ್ಸ್ ಕೂಡ ನಮಗೆ ಅದೇ ಕೊಡ್ತಾ ಹೋಗುತ್ತಂತೆ. ಅದಕ್ಕೆ ಹೇಳಿದ್ದು, ನಾವು ಅಂದ್ಕೊಂಡಿರುವಂಥ ಜೀವನ ನಮ್ದಾಗಬೇಕಂದ್ರೆ ಪ್ರತಿ ಕ್ಷಣ ಪ್ರತಿ ನಿಮಿಷ ನಮಗೆ ಏನೇನು ಬೇಕೋ ಅದನ್ನು ಅಂದ್ಕೊಳ್ಳೋಣ, ಅದನ್ನು ಪಡ್ಕೊಳ್ಳೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಚಾರವಾಗಿ ಮಾತಾಡೋಣ. ಅಲ್ಲಿವರೆಗೂ ನೋಡ್ತಾ ಇರಿ ರತ್ನಪ್ರಪಂಚ ಚಾನೆಲ್ನ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರ್. ಧನ್ಯವಾದಗಳು.